ಗಾಂಧೀಜಿಯವರ ಅಹಿಂಸಾ ಸತ್ಯ ಆದರ್ಶ ಮಾರ್ಗದರ್ಶನದಲ್ಲಿ ಯುವಜನಾಂಗ ಸಾಗಬೇಕಾಗಿದೆ. ಸ್ವಚ್ಛತೆಗೆ ಹೆಚ್ಚಿನ ಗಮನ ನೀಡಬೇಕೆಂದು ಶಾಸಕ ಡಾಕ್ಟರ್ ಎಚ್ ಡಿ ರಂಗನಾಥ್ ತಿಳಿಸಿದರು. ಇನ್ನು ಪಟ್ಟಣದ ಪುರಸಭೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ಜಯಂತಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ, ಪೌರ ಕಾರ್ಮಿಕರಿಗೆ ಸಿಹಿ ತಿನಿಸಿ, ವಿವಿಧ ಸಲಕರಣೆ ವಿತರಣೆ ಮಾಡಿ, ನಂತರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಸಾರ್ವಜನಿಕ ಶೌಚಾಲಯ ಸ್ವಚ್ಛ ಮಾಡುವ ಮೂಲಕ ಸಂತೆ ಬೀದಿಯಲ್ಲಿ ಪೌರ ಕಾರ್ಮಿಕರೊಂದಿಗೆ ಕಸ ಗುಡಿಸಿ ಕಸ ಎತ್ತುವ ಮೂಲಕ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಸತ್ಯ, ಅಹಿಂಸಾ, ಪ್ರಾಮಾಣಿಕ ಜೀವನ ನಡೆಸುವ ಮೂಲಕ ಸ್ವಚ್ಛತೆಗೆ ಜನರಲ್ಲಿ ಜಾಗೃತಿ ಅರಿವು ಉಂಟು ಮಾಡಲು ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿ ಜಯಂತಿಯ ಅಂಗವಾಗಿ ರಾಷ್ಟ್ರಾದ್ಯಂತ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಅವರ ಮಾರ್ಗದರ್ಶನ, ಸತ್ಯ, ಅಹಿಂಸಾ, ಪ್ರಾಮಾಣಿಕತೆ ನೀತಿಗಳನ್ನು ಇಂದಿನ ಯುವಜನಾಂಗವು ಅಳವಡಿಸಿ ಇದರ ಮೂಲಕ ಪಟ್ಟಣಗಳಲ್ಲಿ ಎಲ್ಲಿ ಅಂದರೆ ಅಲ್ಲಿ ಕಸ ಹಾಕದೆ ಪುರಸಭೆಯವರು ನಿಗದಿಪಡಿಸಿದಂತಹ ಸ್ಥಳಗಳಲ್ಲಿ ಕಸ ಹಾಕುವ ಮೂಲಕ ಪಟ್ಟಣದ ಸೌಂದರ್ಯೀಕರಣ, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಮುಂದಿನ ದಿನಗಳಲ್ಲಿ ಸ್ವಚ್ಛತೆಗೆ ಗಮನ ಹರಿಸುವುದರ ಜೊತೆಗೆ ಹೆಚ್ಚಿನ ಆದ್ಯತೆಯನ್ನು ನಗರದ ಎಲ್ಲ ಪ್ರಜೆಗಳು ನೀಡಿ ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷ ರಂಗಸ್ವಾಮಿ, ಮುಖ್ಯ ಅಧಿಕಾರಿ ಕೃಷ್ಣ, ಪುರಸಭಾ ಸದಸ್ಯರಾದ ಅರುಣ್ ಕುಮಾರ್ ಮತ್ತು ದೇವರಾಜು ಮತ್ತು ನಾಮಿನಿ ಸದಸ್ಯರಾದ ಸತೀಶ್ ಮತ್ತು ಶಿವಕುಮಾರ್ ಮತ್ತು ಪರಿಸರ ಇಂಜಿನಿಯರ್ ಚಂದ್ರಶೇಖರ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮೀನಾಕ್ಷಿ, ಆರೋಗ್ಯ ನಿರೀಕ್ಷಕ ಶ್ರೀಕಾಂತ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಣ್ಣಗೌಡ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ವರದಿ HM Ashok Kunigal, Prajapower news, NKS TV.
ಕಳಿಸ್ತೀನಿ ಅಂದ್ರೆ ಅವ್ರು ಹೆಂಗ್ ಹಾಕ್ತಾರಮ್ಮ? ಎಲ್ಲಿಗೆ? ಅಲ್ಲಿ ಅಂಗಡಿ ಹತ್ರ ಹಾಕ್ತಾರೆ.
ರೈತರು ಬಂದು
ಈಗ ಒಂದ್ ದಿವಸ ಬಿಟ್ಟು ದಿವಸ ಗಾಡಿ ಟ್ರಾಲಿ ಎತ್ಕೊಂಡು ಹೋಗಕ್ಕೆ ಏನ್ ಸಮಸ್ಯೆ?
ಇಲ್ಲ, ಅಲ್ಲಿ ರೂಲ್ಸ್ ಏನ್ ಗೊತ್ತಾ, ಸ್ಟಾಗ್ನೆಂಟ್ ಆಗಿ ಇಡಂಗಿಲ್ಲ ಒಂದ್ ಕಡೆ. ಅದಿರ್ಲಿ.
ಲಾಭ ಕಾನ್ಸಂಟ್ರೇಟ್ ಮಾಡಲ್ಲ, ತುಂಬಿಸ್ಕೊತಾರೆ, ತುಂಬಿಸ್ಕೊಂತ.
ಒಂದ್ ನಿಮಿಷ ತಡಿಯಪ್ಪ. ಈಗ ತಡಿಯ ತಡಿ ಸತೀಶ್. ಈಗ ಇವರು ಎಲ್ಲಿಂದ ಬರ್ತಾ ಇರೋದು ಇದು ಅಲ್ವಾ? ಮಾರ್ಕೆಟರು ಇವಾಗ ಎಷ್ಟು ಗಂಟೆಗೆ ಬೆಳಗ್ಗೆ ವ್ಯಾಪಾರ ಆಯ್ತಿದೆ ತಂದು ಎಸಿತಾರೆ. ನೀವು ಅವ್ರ ಮುಂದೆ ಇದು ಗಾಡೀಲಿ ಹೋಗ್ತೀರಾ?
ಸರ್, ನಾವು ಡೈಲಿ ಕಳಿಸ್ತೀವಿ. ಇಲ್ಲ ಸರ್, ಅವ್ರು ಹೇಳಿದ್ದಾರೆ, ಅಂಗಡಿಯವರೇ ಸರ್ ಈ ಕೆಲಸ.
ಏನಂತ ಹೇಳ್ತಾರೆ?
ಅವರು ಅಲ್ಲಲ್ಲೇ ಬಿಟ್ಬಿಟ್ಟು ಹೋಗ್ತಾರಂತೆ ವ್ಯಾಪಾರ ಮಾಡೋರು. ಅದನ್ನ ನಾವು ಗುಡ್ಸಿ ತುಂಬ್ಕೊಳ್ತೀವಿ ಸರ್ ಡೈಲಿನ. ಬಟ್ ಇವ್ರು ಅಂಗಡಿಯವ್ರು ತಂದು ಇಲ್ಲಿ ಹಾಕ್ತಿದಾರಂತೆ. ಮೇಡಮ್, ನೀವು ಗಾಡಿ ಕಳಿಸಿ, ನಾವ್ ಇಲ್ಲಿ ಯಾರು ಹಾಕೋದಿಲ್ಲ ಅಂತ ಹೇಳಿದಾರೆ ಸರ್. ನಾನು ಸೋಮವಾರದಿಂದ ಗಾಡಿ ಟ್ರಿಪ್ ವ್ಯವಸ್ಥೆ.
ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ. ಒಂದು 15 ದಿನ ನೋಡಿ, ಆಗ್ಲಿಲ್ಲ ಅಂದ್ರೆ ಒಂದು ಟ್ರಾಲಿ ಇಡೋಣ.
ಇದ್ದೇನೆ. ನನಗೆ ಈ ಸ್ವಚ್ಛತೆ ವ್ಯವಸ್ಥೆಯಲ್ಲಿ ಶಾಶ್ವತವಾಗಿ ಪರಿಹಾರ ಸಿಗಬೇಕು ಅಂದರೆ ಸಾರ್ವಜನಿಕರ ಸಹಾಯ ಭಾಳಷ್ಟು ಮುಖ್ಯವಾದಂಥ ಅಂಶ. ಇವತ್ತು ನೋಡಿ, ನಾನು ಇವತ್ತು ಇದು ಸಂತೆ ಬೀದಿಲಿದ್ದಿದ್ದೆ. ಆ ಬೀದಿಯ ಅಂಗಡಿ ಮಳಿಗೆಗಾರರ ಜೊತೆ ಮಾತನಾಡ್ತಾ ಇದ್ದೇನೆ. ಅವರು 4 ಗಂಟೆಯಿಂದ 3 ಗಂಟೆಯಿಂದ ಏನು ವ್ಯಾಪಾರಗಳಾಗುತ್ತೆ, ತದನಂತರ ವ್ಯಾಪಾರದ ನಂತರ ಅವರು ತಮ್ಮ ತಮ್ಮ ಬೆಳೆದಂಥ ವ್ಯವಸ್ಥೆಯಲ್ಲಿ ಯಾವುದಾದ್ರು ಉಳಿದಿರೋಂಥ ವ್ಯವಸ್ಥೆನ ಅಲ್ಲಲ್ಲೇ ಚೆಲ್ಲು ಹೋಗುವಂಥ ಒಂದು ಸಂದರ್ಭಗಳನ್ನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಎನ್ವೈರ್ಮೆಂಟಲ್ ಆಫೀಸರ್ ಜೊತೆಗೆ ಒಡಗೂಡಿ ಅವರಿಗೆ ಯಾವ ರೀತಿ ನಾವು ಸಂಗ್ರಹಿಸಿ ಈ ವೇಸ್ಟನ್ನ ಕಸಗಳನ್ನು ಸಂಗ್ರಹಿಸಿಕೊಂಡು ವೆಟ್ಟು ಕಸ ಮತ್ತು ಡ್ರೈ ಕಸ, ಒಣ ಕಸ ಮತ್ತು ವೆಟ್ಟು ಕಸವನ್ನು ಹಸಿ ಕಸವನ್ನು ತೆಗೆದುಕೊಂಡು ಅದನ್ನು ಸೆಗ್ರಿಗೇಟ್ ಮಾಡಿಕೊಂಡು ನಾವು ಮುನ್ಸಿಪಾಲ್ಟಿದು ಏನು ನಮ್ಮ ಗವಿಮಠದಲ್ಲಿದೆ ಅಲ್ಲಿವರೆಗೂ ತಲುಪುವಂಥ ಒಂದು ವ್ಯವಸ್ಥೆಯಲ್ಲಿ ಸರಣಿಯ ಒಂದು ಕಲೆಕ್ಷನ್ಸ್ಗಳು ಮಾಡೋಂಥದ್ದನ್ನು ಮತ್ತೊಮ್ಮೆ ಅದನ್ನು ಸುಧಾರಣೆ ಮಾಡಬೇಕಾಗಿರುವಂಥದ್ದು ಜವಾಬ್ದಾರಿ ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಹೇಳ್ತಾ ಇದ್ದೇವೆ. ನನಗೆ ತಿಳಿದಂತೆ ಇವತ್ತು ಸಾರ್ವಜನಿಕ ಬಂಧುಗಳು ಈ ಒಂದು ಕಸ ವಿಲೇವಾರಿಗಳಲ್ಲಿ ಸಹಕಾರ ಕೊಟ್ಟರೆ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದನ್ನು ನಾನು ಬಲ್ಲೆ. ಆ ಕಾರಣಕ್ಕೋಸ್ಕರ ಇವತ್ತು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮತ್ತೊಮ್ಮೆ ಮಹಾತ್ಮ ಗಾಂಧಿಯವರ ಬದುಕು, ಅವರ ಬದುಕಿದಂಥ ಸಂದೇಶಗಳು, ಅವರು ಕೊಟ್ಟಂಥ ಜೀವನದ ಸಾರಾಂಶಗಳನ್ನು ನಾವು ಅಳವಡಿಸ್ಕೊಂಡು ಮುಂದೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಗಾಂಧಿ ಜಯಂತಿಯನ್ನು ಇಡೀ ಭಾರತ ದೇಶ ಮಾಡ್ತಾ ಇದೆ. ಅದರಲ್ಲಿ ನಾವೆಲ್ಲ ಇವತ್ತು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಜನ್ಮ ದಿನಾಚರಣೆ ಇವತ್ತು. ಇಬ್ಬರು ಬದುಕಿದ್ದಂಥ ಸ್ವತಂತ್ರ ಹೋರಾಟಗಾರರ ನೆನಪು ಮಾಡಿಕೊಂಡು ಸ್ಮರಣೆ ಮಾಡಿಕೊಂಡು ನಾವೆಲ್ಲ ಬದುಕೋಣ ಅಂತೇಳಿ ಇವತ್ತು ಎಲ್ಲ ನನ್ನ ಸಾಮಾಜಿಕ ತಾಣದ ಮೂಲಕ ನಮ್ಮ.